ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ವೈಷ್ಣವ್ಗೆ ಸತ್ಯ ಗೊತ್ತಾಗೋಕ್ಕೂ ಮುನ್ನನೇ ವೈಷ್ಣವ್ ಮನೆಯಿಂದ ಹೊರಟಿದ್ದಾಗಿದೆ. ಹಾಗಾದ್ರೆ ಲಕ್ಷ್ಮಿ ವೈಷ್ಣವ್ ಜೊತೆ ಹೋಗ್ತಾಳ ಅಥವಾ ತನ್ನೊಬ್ಳೆ ಹೋಗ್ತಾಳ? ಹೋಗುವ ನಡುವೆ ಆಗಿದ್ದಂಥ ಅಡ್ಡಿ ಏನು, ಜೊತೆಗೆ ಇಲ್ಲಿ ಕೀರ್ತಿ ಕೊಟ್ಟ ಟಾಸ್ಕ್ ಏನು, ಕಾವೇರಿಯವರು ಆ ಟಾಸ್ಕನ್ನು ಒಗಟನ್ನು ಬಿಡಿಸೋದ್ರಲ್ಲಿ ಯಶಸ್ವಿ ಆಗ್ತಾರ, ಏನಿರ್ಬೋದು ಅದರ ಉತ್ತರ ಏನು ಹುಡುಕೊಂಡು ಹೋಗಬೇಕಾಗಿದೆ ಕಾವೇರಿಯವರು. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕಾವೇರಿ ಅವರು ಯಾವಾಗ ಕೀರ್ತಿ ಜೊತೆ ಮಾತನಾಡಿ ಅವ್ರ ಮಾತನ್ನ ನಂಬೇಡ ಅಂತ ಹೇಳ್ತಾರೋ, ಜೊತೆಗೆ ಇಲ್ಲಿ ಕೀರ್ತಿ ನೀವಿಲ್ಲಿ ಬರೋಕ್ಕೂ ಮುನ್ನ ನಾನು ಹೇಳೋ ವಸ್ತುಗಳನ್ನ ಸ್ವಲ್ಪ ತೊಗೊಂಡು ಬರ್ತೀರಾ, ಬರೋ ಆತುರದಲ್ಲಿ ಮರ್ತು ಬಿಟ್ಟೆ ಅಂದಾಗ ಇಲ್ಲಿ ಕಾವೇರಿ ಅವರು ನನಗೇನು ಕರ್ಮ, ನಾನು ಯಾಕೆ ತೊಗೊಂಡು ಬರಲಿ ಅಂತದ್ದಾಗೆ ಸ್ವಲ್ಪ ವಿಡಿಯೋ ತೋರಿಸಿ ಅಂತ ಹೇಳ್ತಾಳೆ. ಈ ಕಡೆ ಕೀರ್ತಿ ವಿಡಿಯೋನ ತೋರಿಸ್ತಿದ್ದಾಗೆ ವಿಡಿಯೋನ ನೋಡಿದೆ ಕಾವೇರಿ ಅವರು ಕುಸ್ತು ಬಿದ್ದೋಗ್ಬಿಡ್ತಾರೆ. Because ಆ ವಿಡಿಯೋ ಭಾನುಮತಿ ಅವರ ಜೊತೆ ರೌಡಿಗಳಿಗೆ ಹೋಗಿ ಸುಪಾರಿ ಕೊಟ್ಟ ವಿಡಿಯೋ ಆಗಿರತ್ತೆ. ಆ ವಿಡಿಯೋನ ನೋಡಿದ್ದೆ ಕುಸ್ತಿ ಬಿದ್ದೋಗ್ತಿದ್ದಾಗೆ ಈ ಕಡೆ ಕೆಂಪಾಸೀನ ಇಬ್ರು ಕೂಡ ಸೇರ್ಕೊಂಡು ಕಾವೇರಿ ಅವ್ರಿಗೆ ನೀರು ಹಾಕಿ ಎಚ್ಚರ ಪಡಿಸ್ತಾರೆ. ಈ ಕಡೆ ಕೀರ್ತಿ ಲಕ್ಷ್ಮಿ ಜೊತೆ ಮಾತನಾಡ್ತಾಳೆ, ಜೊತೆಗೆ ಲೊಕೇಶನ್ನ ಕೂಡ ಕಳಿಸ್ತಾಳೆ. ನಮ್ಮಿಬ್ಬರ ನಡುವೆ ಯಾರು ಇಷ್ಟೆಲ್ಲ ಆಟ ಆಡಿದ್ದು, ಮೂವರ ಬದುಕಲ್ಲಿ ಯಾರು ಆಟ ಆಡಿದ್ದು, ನಮ್ಮನ್ನು ಹೇಗೆ ಕೈಗೊಂಬೆ ಮಾಡಿಕೊಂಡು ನಮ್ಮ ವೀಕ್ನೆಸ್ನ ನೋಡಿ ಅವ್ರಿಗೆ ಹೇಗೆ ಬೇಕೋ ಹಾಗೆ ನಮ್ಮನ್ನು ಬಳಸ್ಕೊಂಡಿದ್ದಾರೆ, ಜೊತೆಗೆ ನಮ್ಮನ್ನು ಕಿಡ್ನಾಪ್ ಮಾಡಿಸಿ ನಿನ್ನ ಮೇಲೆ ಅಟ್ರ್ಯಾಕ್ಟ್ ಮಾಡಿಸಿದ್ಯಾರು ಎಲ್ಲವೂ ಕೂಡ ನನಗೆ ಗೊತ್ತಾಗಿದೆ. ಆದರೆ ಇದನ್ನು ಈಗಲೇ ಹೇಳ್ಬೋದು, ಬಟ್ ಅವ್ರ ಮುಖಾಂತರನೇ ಹೇಳೋದು ಸರಿ ಹೋಗುತ್ತೆ ಅನ್ನೋ ಕಾರಣಕ್ಕೆ ನಿನ್ನ ವೈಷ್ಣವ ಕರೀತಿದ್ದೀನಿ ಬಾ ಅಂತ ಹೇಳಿ ಹೇಳಿದಾಗ ಲಕ್ಷ್ಮಿ ಕೂಡ ಹೋಗೋದಾಗಿ ಡಿಸೈಡ್ ಮಾಡಿಕೊಂಡು ವೈಷ್ಣವ್ನ ಹುಡುಕ್ತಿದ್ದಾರೆ. ಬಟ್ ಆಲ್ರೆಡಿ ವೈಷ್ಣವ್ ಮನೆಯಿಂದ ಹೊರಗಡೆ ಹೋಗಿದ್ದಾಗಿದೆ ನೆಮ್ಮದಿನ ಹುಡುಕೊಂಡು. ಈ ಕಡೆ ಕೃಷ್ಣಕಾಂತ್ ಬರ್ತಿದ್ದಾಗೆ ವೈಷ್ಣವ್ ಎಲ್ಲಿ ಅಂದಾಗ ಅವನು ಆಲ್ರೆಡಿ ಹೋಗ್ಬಿಟ್ಟ, ಬೇಡ ಅಂತ ಹೇಳಿದ್ರು ಕೂಡ ತಡೆದ್ರು ಕೂಡ ಹೋಗದೆ ಇರಲಿಲ್ಲ, ಹೋಗ್ಬಿಟ್ಟ ಅಂತ ಹೇಳ್ತಿದ್ದಾರೆ ಅಜ್ಜಿ. ಅದಕ್ಕೆ ಈ ಕಡೆ ಕೃಷ್ಣಕಾಂತ್ ಅವರು ಅವನ ಹಾಗೆ ಅಲ್ವಾ, ಮನಸ್ಸಿಗೆ ಬೇಜಾರಾದಾಗ ಅವನು ಹೊರಗಡೆ ಹೋಗಿ ಬರುವುದು ಕಾಮನ್ ಅಲ್ವಾ ಅಂದಾಗ ಈ ಕಡೆ ಕಾವೇರಿ ಕೂಡ ಹೋಗಿದ್ದಾಳೆ, ಈ ಕಡೆ ವೈಷ್ಣವ್ ಕೂಡ ಹೋಗಿದ್ದಾನೆ, ಇಬ್ರು ಕೂಡ ಒಂದೇ ಕಡೆ ಹೋಗಿರ್ಬೋದಾ ಅನ್ನೋ ಆಲೋಚನೆ ಕೂಡ ಬರುತ್ತೆ ಅವ್ರಿಗೆ. ಬಟ್ ಇಲ್ಲಿ ಕಾವೇರಿಗೆ ಕಾಲ್ ಮಾಡ್ತಿದ್ದೀನಿ, ಸ್ವಿಚ್ ಆಫ್ ಬರ್ತದೆ ಅಂತ ಅಜ್ಜಿ ಹೇಳಿದ ತಕ್ಷಣ ಈ ಕಡೆ ಕೃಷ್ಣಕಾಂತ್ ಅವರು ಕೂಡ ಟ್ರೈ ಮಾಡ್ತಾರೆ. ಬಟ್ ಈ ಕಡೆ ಲಕ್ಷ್ಮಿ ವೈಷ್ಣವ್ ಅವರೇ ಅಂತ ಹೇಳಿ ಇಡೀ ಮನೆ ಹುಡುಕಾಡ್ತಿದ್ದಾರೆ, ಬಟ್ ವೈಷ್ಣವ್ ಕಾಣಿಸ್ತಿಲ್ಲ. ಈ ಕಡೆ ಗಂಗಕ್ಕ ಅಂತೂ ಎಲ್ಲನೂ ಕೂಡ ವೈಷ್ಣವ್ ಅಣ್ಣಂಗೆ ಹೇಳ್ತೀನಿ, ಅವ್ರ ಮಾತನ್ನ ನಂಬ್ಕೊಂಡು ನೀವು ಈ ರೀತಿ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಬಟ್ ಹಾಲಿಗೆ ಬರ್ತಿದ್ದಾಗೆ ವೈಷ್ಣವ್ ಅವ್ರು ಎಲ್ಲಿ ಅಂತ ಮಾವನ್ನೇ ಲಕ್ಷ್ಮಿ ಕೇಳಿದಾಗ ಅವನಿಲ್ಲ ಅಮ್ಮ, ಮನೆಯಿಂದ ಆಗಲೇ ಹೊರಟಿದ್ದಾಯ್ತು ಅಂತಿದ್ದಾಗೆ ಈ ಕಡೆ ಲಕ್ಷ್ಮಿ ನಾನಾದರೂ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ನಾನು ಹೊರಗಡೆ ಹೋಗಿ ಬರ್ತೀನಿ ಅಂತಾರೆ. ಎಲ್ಲಿಗೆ ಏನು ಅಂತ ಕೇಳ್ತಿದ್ರೆ ಎಲ್ಲಿಗೆ ಏನು ಅಂದ್ರೆ ಕೀರ್ತಿ ವಿಷಯ ಹೇಳಿದ್ರೆ ಖಂಡಿತ ಇವ್ರು ನನ್ನ ಹೋಗೋದಕ್ಕೆ ಬಿಡಲ್ಲ ಅಂತ ಯೋಚನೆ ಮಾಡಿದ ಲಕ್ಷ್ಮಿ ಸುಳ್ಳನ್ನೇ ಹೇಳ್ಬಿಡ್ತಾಳೆ. ಅಮ್ಮ ದೊಡ್ಡಪ್ಪನ ಮನೆಗೆ ಹೋಗಬೇಕು ಅನ್ಕೊಂಡಿದ್ದೀನಿ ಅಂತ. ನಿಮ್ಮ ದೊಡ್ಡಪ್ಪನೇ ಕರೆಸ್ಬಹುದಲ್ವ, ಇಂಥ ಪರಿಸ್ಥಿತಿಲಿ ನೀನು ಯಾಕಮ್ಮ ಹೋಗಬೇಕು ಅಂದಾಗ ದೊಡ್ಡಪ್ಪನ ಜೊತೆ ಹಾಸ್ಪಿಟಲ್ಗೆ ಹೋಗ್ಬೇಕಿತ್ತಲ್ವ, ಹಾಗೆ ಹಾಸ್ಪಿಟಲ್ಗೂ ಕೂಡ ಹೋಗಿ ಬರೋಣ ಅಂತ ಅಂತಿದ್ದಾಗೆ, ಏನು ನೆನ್ನೆ ತಾನೇ ಬಂದಿದ್ಯೋ, ಆಲ್ರೆಡಿ ಹಾಸ್ಪಿಟಲ್ ಅಂತಿದ್ದಾಗೆ, ಏನಪ್ಪ ಮಾಡೋದು, ಅಯ್ಯೋ ನನಗೆ ಮರ್ತೇ ಹೋಯ್ತು ಮಾವ, ಸರಿ ಆಯಿತು ಒಳಗಡೆ ಹೋಗ್ತೀನಿ ಅಂತ ಹೇಳಿ ಒಳಗಡೆ ಹೋಗಬೇಕಾಗತ್ತೆ. ತದನಂತರ ಇಲ್ಲಿ ಗಂಗಕ್ಕ ನೋಡಿದ್ರೆ ಏನು ಮಾಡೋಕ್ಕಾಯ್ತು, ಹೋಗೋಕ್ಕಾಗಲ್ಲ, ಹೋಗಬೇಡಿ ಕೂಡ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಮಾವ ಹೋಗೋದನ್ನೇ ಕಾಯ್ತಿದ್ದಾಳೆ ಲಕ್ಷ್ಮಿ. ಮಾವ ಹೋಗ್ತಿದ್ದಾಗೆ ಈ ಕಡೆ ಹೋಗಿ ಬರ್ತೀನಿ ಮಾವ ಇಲ್ಲ ಹೇಗೂ, ಬಟ್ ಯಾರಿಗೂ ಕೂಡ ಹೇಳಬೇಡಿ ಗಂಗಕ್ಕ ಅಂದಾಗ, ಏನಿದು ಸುಳ್ಳು ಹೇಳಿ ಹೋಗ್ತಿದ್ದಾರ ಅಂದಾಗ, ಪರಿಸ್ಥಿತಿ ಈ ರೀತಿ ಇದ್ದಾಗ ಸುಳ್ಳು ಹೇಳಿ ಹೋಗ್ಬೇಕಾಗತ್ತಲ್ವ, ನಾನು ಹೋಗ್ತಿರೋದು ಒಳ್ಳೆ ಕೆಲ್ಸಕ್ಕೆ ತಾನೇ, ದಯವಿಟ್ಟು ಗಂಗಕ್ಕ ನೀವೇ ಮ್ಯಾನೇಜ್ ಮಾಡಿ, ನಾನು ಮನೇಲಿದ್ದೀನಿ ಅಂತ ಹೇಳಿ ಯಾರಿಗೂ ಕಾಣ್ದಾಗೆ ಮನೆಯಿಂದ ಹೊರಟು ಲಕ್ಷ್ಮಿ ಕೀರ್ತಿ ಹೇಳೋ ಜಾಗಕ್ಕೆ ಹೋಗೋದಕ್ಕೆ ಸಿದ್ಧವಾಗಿದ್ದಾಳೆ. ಈ ಕಡೆ ನೀರನ್ನು ಹಾಕ್ತಿದ್ದಾಗೆ ಕಾವೇರಿ ಅವ್ರಿಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬರ್ತಿದ್ದಾಗೆ ಈ ಕಡೆ ಕೀರ್ತಿಗೆ ಕಾಲ್ ಮಾಡ್ತಾರೆ ಕೆಂಪ. ಮತ್ತೆ ಈ ಕಡೆ ವಿಡಿಯೋ ಕಾಲ್ನ ಮಾಡಿದ್ದೆ. ಇಲ್ಲಿ ಕಾವೇರಿ ಅವರ ಮುಖ ಹೇಗಿದೆ ಅಂತ ಹೇಳಿ ಕೀರ್ತಿ ನೋಡ್ತಾ ಇದ್ದಾಳೆ. ಏನು ಆಂಟಿ ಹೇಗಿತ್ತು ಪಿಕ್ಚರ್, ಚೆನ್ನಾಗಿತ್ತಾ? ಶಾರ್ಟ್ ಫಿಲಿಮು ಅದ್ರಲ್ಲಿ ಏನಿರಲಿಲ್ಲ, ಸಸ್ಪೆನ್ಸ್ ಥ್ರಿಲ್ಲರ್ ಹಾಗೆ ಎಲ್ಲವೂ ಕೂಡ ಇತ್ತಲ್ವಾ? ಕ್ಲಾಸ್ ಹೋಗಿ ಮಾಸ್ ಆಗೋದು, ಜೊತೆಗೆ ದೇವರ ಒಂದು ಪೂಜೆ ಸಾಮಾನ ಇಟ್ಕೊಂಡು ಪೂಜೆ ಮಾಡಿಸ್ತಿರೋ ಕೈಯಲ್ಲಿ ಹೋಗ್ಬಿಟ್ಟು ಸುಪಾರಿನ ಕೊಟ್ಟಿದ್ದೆ, ದುಡ್ಡಿನ ಸುರುಮಳೆಗೆಯೋದು ಎಷ್ಟು ಚೆನ್ನಾಗಿತ್ತಲ್ವಾ ಇದು ನೋಡೋಕ್ಕೆ? ಏನಿರಲಿಲ್ಲ, ಒಟ್ಟಿಗೆ ಒಂದು ಫ್ಯಾಮಿಲಿ ಡ್ರಾಮಾದಲ್ಲಿ ಶಾಂತಂ ಪಾಪಂ ಬಂದಾಗ ಆಯ್ತಲ್ವಾ ಅಂತ ಹೇಳ್ತಿದ್ದಾಳೆ ಕೀರ್ತಿ. ಈ ಕಡೆ ಏನು ಕೀರ್ತಿ, ಏನು ಇದನ್ನೆಲ್ಲ ನಂಬಿದ್ಯಾ? ಇವರೆಲ್ಲ ಫೇಕ್ ವಿಡಿಯೋ ಮಾಡಿದ್ದಾರೆ, ಎಡಿಟ್ ಮಾಡಿದ್ದಾರೆ ಕೀರ್ತಿ, ಇದನ್ನೆಲ್ಲ ಕೂಡ ನಂಬೇಡ ಅಂತ ಹೇಳ್ತಿದ್ರೆ, ಏನು ಆಂಟಿ ಎಷ್ಟು ಕ್ರಿಮಿನಲ್ ಇರಬೇಕು ನೀವು, ಇಷ್ಟೆಲ್ಲ ಸತ್ಯ ಗೊತ್ತಾದ್ಮೇಲೂ ವಿಡಿಯೋ ನೋಡಿದ್ಮೇಲೂ ಕೂಡ ಅದನ್ನು ಫೇಕ್ ಅದು ಇದು ಅಂತ ಹೇಳ್ತಿದ್ರಲ್ಲ, ಎಂಥ ಕ್ರಿಮಿನಲ್ ಇರಬೇಕು ನೀವು, ಖತರ್ನಾಕ್ ಇದ್ದಾರ ನೀವು. ಜೊತೆಗೆ ಅವರಿಬ್ರಿಗೂ ಮಾಡೋ ಕೆಲಸ ಎಲ್ಲ, ನೀವು ಫುಲ್ ಸೆಲೆಬ್ರಿಟಿ ನೋಡಿ, ಅದಕ್ಕೋಸ್ಕರನೇ ಈ ರೀತಿ ಫೇಕ್ ವಿಡಿಯೋ ಕ್ರಿಯೇಟ್ ಮಾಡಿಬಿಟ್ರಲ್ವ ನನ್ನ ನಿಮ್ಮ ನಡುವೆ ತಂದಿಡೋದಕ್ಕೆ ಅಂತ ಕೀರ್ತಿ ಹೇಳ್ತಾ ಇದ್ರೆ, ಈ ಕಡೆ ನಿಜವಾಗ್ಲೂ ಕೀರ್ತಿ ನೀನು ನಾನು ಇಬ್ರು ಕುತ್ಕೊಂಡು ಮಾತಾಡೋಣ ಕೀರ್ತಿ, ಇದರಲ್ಲಿ ಏನೂ ಕೂಡ ಇಲ್ಲ, ಏನೋ ಇದೆ ನಮ್ಮಿಬ್ಬರ ನಡುವೆ ತಂದಿಡೋಕೆ ಏನೋ ಮಾಡಿದ್ದಾರೆ ಅಂತಾನೆ ಪ್ರತಿವಾದ ಮಾಡ್ತಿದ್ದಾರೆ ಕಾವೇರಿಯವರು. ಆದರೆ ಇಲ್ಲಿ ಕೀರ್ತಿ ಮಾತ್ರ ಆಂಟಿ ನೋಡಿ ಇನ್ನು ನಿಮ್ಮ ಆಟ ಏನೂ ಕೂಡ ನಡೆಯುವುದಿಲ್ಲ, ನಿಮ್ಮ ಆಟಕ್ಕೆ ಫುಲ್ ಸ್ಟಾಪ್ ಇಡೋ ಸಮಯ ಬಂದಿದ್ದಾಗಿದೆ, ನೀವು ಏನೇನು ಆಟ ಆಡಿದ್ರೆ ಎಲ್ಲವೂ ಕೂಡ ಗೊತ್ತಾಗಿದೆ. ಜೊತೆಗೆ ಇನ್ನೊಂದು ವಿಷಯ ಗೊತ್ತಾ, ನನ್ನ ಫೋನಲ್ಲಿ ಕೀರ್ತಿಗೆ ಜಾಸ್ತಿ ಲೋಡ್ ಇಟ್ಕೊಳಕ್ಕಾಗೋದಿಲ್ಲ, ಅದಕ್ಕೆ ಬಂದಂಥ ವಿಡಿಯೋನ ಹಾಗೆ ಶೇರ್ ಮಾಡ್ತಾ ಇರ್ತೀನಿ, ಈಗಲೂ ಕೂಡ ವೈಷ್ಣವ್ಗೆ ಶೇರ್ ಮಾಡ್ತೀನಿ ಅಂತದಾಗ ಈ ಕಡೆ ಕಾವೇರಿಯವರು ಅಳೋಕೆ ಶುರು ಮಾಡ್ತಿದ್ದಾರೆ. ಪ್ಲೀಸ್ ಕೀರ್ತಿ ಪುಟ್ಟಂಗೆ ಕಳಿಸ್ಬೇಡ, ದಯವಿಟ್ಟು ಬೇಡ ಕೀರ್ತಿ ಅಂತ ಕೇಳ್ತಾ ಇದ್ದಾರೆ. ಈ ಕಡೆ ರಿಕ್ವೆಸ್ಟ್ ಸ್ವಲ್ಪ ಕಡಿಮೆ ಆಯಿತು ಅನಿಸ್ತಿಲ್ವಾ ಅಂತ ಹೇಳ್ತಿದ್ದಾಗೆ ಕೈ ಮುಗ್ದು ಅಂಗಲಾಚಿ ಬೇಡ್ಕೋತಿದ್ದಾರೆ ಇಲ್ಲಿ ಕಾವೇರಿಯವರು ಕೀರ್ತಿನ. ಬಟ್ ಇಲ್ಲಿ ಕೀರ್ತಿ ಮಾತ್ರ, ಹೌದಾ ಆಂಟಿ ನೀವು ಬೇಗ ನನ್ನನ್ನು ಬೀಟ್ ಮಾಡಿ ನನ್ನನ್ನು ಮಾತಾಡಬೇಕು ಅಂದ್ಕೊಂಡ್ರೆ ನಾನು ಒಂದು ಟಾಸ್ಕ್ ಕೊಡ್ತೀನಿ, ಅದನ್ನು ನೀವು ಮಾಡಬೇಕಾಗುತ್ತೆ, ಜಸ್ಟ್ ನಾನು ಹೇಳೋದನ್ನು ನೀವು ಮಾಡಿದ್ರೆ ನಾನು ವಿಡಿಯೋ ಕಳಿಸೋದನ್ನು ನಿಲ್ಲಿಸ್ತೀನಿ ಅಂತಿದ್ದಾಗೆ ಸರಿ ಆಯಿತು ಏನು ಹೇಳು ಅಂತ ಕಾವೇರಿಯವರು ಹೇಳ್ತಿದ್ದಾರೆ. ತಕ್ಷಣ ಕೆಂಪ ಅದನ್ನು ಕೊಡು ಅಂತಿದ್ದಾಗ ಈ ಕಡೆ ಕೆಂಪ ಅವರು ಲಿಸ್ಟನ್ನ ಕೂಡ ಕೊಡ್ತಾರೆ. ಲಿಸ್ಟನ್ನ ನೋಡ್ತಿದ್ದಾಗೆ ಏನಿದಲ್ಲ ಅಂದಾಗ ಫೈಂಡ್ ಔಟ್ ಮಾಡಿ ಅದನ್ನು ತೆಗೆದುಕೊಂಡು ಬನ್ನಿ ಆಂಟಿ, ಆ ನಂತರ ನಾವಿಬ್ರು ಕೂಡ ಕೂತ್ಕೊಂಡು ಮಾತಾಡಿದ್ರಾಯ್ತು ಅಂತ ಕಾಲ್ ಕಟ್ ಮಾಡಿದ್ದೆ. ಇನ್ನು ಯುದ್ಧ ಭೂಮಿಗೆ ಇಳಿದಾಗಿದೆ, ಇನ್ನು ರಣರಂಗ ಶುರುವಾಯಿತು, ನಾನು ಯುದ್ಧಕ್ಕೆ ಸಿದ್ಧವಾಗಿದ್ದೀನಿ ಅಂತ ಇಲ್ಲಿ ಕೀರ್ತಿ ಅನ್ಕೋತಿದ್ದಾಳೆ. ಆ ಕಡೆ ಲಕ್ಷ್ಮಿ ಮನೆಯಿಂದ ಹೊರಟು ಬರ್ತಿದ್ದಾಗೆ ಕಾರುಣ್ಯ ಅವರು ಈ ಕಡೆ ಲಕ್ಷ್ಮಿನ ಇಟ್ಕೊಂಡ್ಬಿಡ್ತಾರೆ. ಎಲ್ಲಿ ಹೋಗ್ತಿದ್ಯಾ ಲಕ್ಷ್ಮಿ, ಮನೆಯವ್ರಿಗೆ ಕಾಣಿಸ್ದಾಗೆ ಹೇಗಿದ್ಯಾ ಅಂತ ಕೇಳ್ತಿದ್ರೆ ಆಂಟಿ ಅದು ಅಂತ ಹೇಳ್ತಿದ್ರೆ ಈ ಕಡೆ ಕೀರ್ತಿ ಏನಾದರೂ ಕಾಲ್ ಮಾಡಿದ್ಲ, ನಾನು ಕಾಲ್ ಮಾಡಿದ್ರು ಪಿಕ್ ಮಾಡ್ತಿಲ್ಲ, ಅವಳಿಗೆ ಏನಾಯಿತು ಏನು ಅಂತ ಆತಂಕ ಆಗ್ತಿದೆ ಅಂತ ಹೇಳ್ತಾರೆ. ಅಯ್ಯೋ ಆಂಟಿ ಏನು ಯೋಚನೆ ಮಾಡಬೇಡಿ, ಕೀರ್ತಿ ಅವರು ಚೆನ್ನಾಗೇ ಇದ್ದಾರೆ, ಅವರು ಇಷ್ಟೆಲ್ಲ ಮಾಡಿದ್ದು ಯಾರು ಅಂತ ಕಂಡಿಡ್ತಿದ್ದಾರೆ, ಅಲ್ಲಿಗೆ ನಾನು ಹೋಗ್ತಿದ್ದೀನಿ ಅಂದಾಗ ನಾನು ಬರ್ತೀನಿ, ಕಾಲ್ ಮಾಡಬೇಕಿದ್ರೆ ಕೀರ್ತಿಗೆ ಅಂದಾಗ ಕೀರ್ತಿ ಜೊತೆ ಮಾತನಾಡ್ತಾರೆ ಕಾರುಣ್ಯ ಅವರು. ಆದರೆ ಇಲ್ಲಿ ಕಾರುಣ್ಯ ಅವ್ರ ಜೊತೆ ಮಗಳು ತುಂಬ ಎಮೋಷ್ನಲಿ ಮಾತಾಡ್ತಾರೆ. ಬೇಡ ಅಮ್ಮ ನೀನು ಬರೋದು, ನಿನ್ನ ಮಗಳಿಗೆ ಎಷ್ಟೆಲ್ಲ ಅವಮಾನ ಆಗಿದೆ, ನಿನಗೆ ನನ್ನಿಂದ ಅವಮಾನ ಆಗಿದೆ, ನಾನು ಸೋತಿರೋ ಮುಖ ನಾನು ನಿನಗೆ ತೋರಿಸೋದಿಲ್ಲ, ನನಗೆ ಅಂಟಿರುವ ಕಳಂಕನ ಕಳೆದುಕೊಂಡೇ ನಿನ್ನ ಮುಂದೆ ಬಂದು ನಿಂತ್ಕೋತೀನಿ, ನನ್ನ ಇಮೇಜ್ಗೆ ಡ್ಯಾಮೇಜ್ ಮಾಡಿರೋರಿಗೆ ಬುದ್ಧಿ ಕಲಿಸದೆ ಬಿಡೋದಿಲ್ಲ, ಇಷ್ಟೆಲ್ಲ ಆಟ ಆಡಿರೋರು ಮುಖವಾಡನ ಕಳ್ಸಿ ನಾನು ಬರ್ತೀನಿ ಅಂತ ಇಲ್ಲಿ ಕೀರ್ತಿ ತನ್ನ ಅಮ್ಮನಿಗೆ ಮಾತು ಕೊಡ್ತಿದ್ದಾಳೆ. ಅಮ್ಮ ಎಷ್ಟು ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಬೇಡ ಅಮ್ಮ, ನಿನ್ನನ್ನು ಆ ಪರಿಸ್ಥಿತಿಲಿ ನನ್ನಿಂದ ನೋಡೋಕೆ ಸಾಧ್ಯ ಇಲ್ಲ ಅಂತಾನೆ ಹೇಳ್ತಾಳೆ. ತದನಂತರ ಈ ಕಡೆ ಕಾವೇರಿ ಅವರ ತಲೆ ಕೆಟ್ಟು ಹೋಗಿದೆ. Because ಆ ಒಂದು ಒಗಟು ಆ ರೀತಿ ಇದೆ. ಆ ಒಂದು ಒಗಟಲ್ಲಿ ಓದ್ತಿದ್ದಾಗೆ ಕಾವೇರಿ ಅವ್ರಿಗೆ ಏನಿರ್ಬೋದು ಅನ್ನೋ ಕನ್ಫ್ಯೂಷನ್ ಆಗ್ತದೆ. ಅದನ್ನು ಓದಬೇಕು, ಫೈಂಡ್ ಔಟ್ ಮಾಡಬೇಕು, ಆನಂತರ ಅದಕ್ಕೆ ಬೇಕಾಗಿರೋ ಎಲ್ಲವನ್ನ ಕೂಡ ತೆಗೆದುಕೊಂಡು ಬರಬೇಕು. ಆ ಒಂದು ಒಗಟು ಏನಪ್ಪಾ ಅಂತ ಹೇಳಿದ್ರೆ ಸಮಯ ಇದೆ, ವಿಸಿಟಿಂಗ್ ಆ ಸಮಯ ಇದೆ, ಬಟ್ ಅದು ಗಡಿಯಾರನೂ ಅಲ್ಲ ಅಥವಾ ಪಂಚಾಂಗ ಅಲ್ಲ, ಜೊತೆಗೆ ವಿಳಾಸ ಇದೆ, ಜೊತೆಗೆ ಅದು ಒಂದು ವಿಸಿಟಿಂಗ್ ಕಾರ್ಡ್ ಅಲ್ಲ, ಮದುವೆ ಮೊದಲ ಶಾಸ್ತ್ರ ಅದರಿಂದನೇ ಶುರುವಾಗುತ್ತೆ ಅನ್ನೋದು. ಹಾಗಿದ್ರೆ ಏನಪ್ಪ ಇರ್ಬೋದು ಅಂತ ಅಂದ್ಕೊಂಡ್ರೆ ಅದು ಬೇರೆ ಏನೂ ಅಲ್ಲ, ನಮ್ಮ ಪ್ರಕಾರ ಲಗ್ನ ಪತ್ರಿಕೆ ಇನ್ವಿಟೇಷನ್ ಕಾರ್ಡ್ ಅಂತ ಅನ್ನಿಸ್ತದೆ. ಹಾಗಿದ್ರೆ ಅದನ್ನೇ ಫೈಂಡ್ ಔಟ್ ಮಾಡಬೇಕಾ ಅಥವಾ ಇದಕ್ಕೂ ಮಿಗಿಲಾಗಿ ಆ ಒಗಟು ಬೇರೆ ಆಗಿದೆಯಾ? ಜೊತೆಗೆ ಇದರಲ್ಲಿ ಯಶಸ್ವಿ ಆಗ್ತಾರ ಕಾವೇರಿಯವರು? ಜೊತೆಗೆ ಇಲ್ಲಿ ಕೀರ್ತಿನ ಭೇಟಿ ಮಾಡ್ತಿದ್ದಾಗೆ ಇಲ್ಲಿ ಕೀರ್ತಿ ಕಾವೇರಿಯವರು ಹಾಗೆ ಲಕ್ಷ್ಮಿ ವೈಷ್ಣವ್ ಒಗ್ಗೂಡ್ತಾರ, ಏನಾಗುತ್ತೆ?